ಅಂದರೆ ಈಗ 6th June 6 ನಿಮ್ಮದು. ಸೊ ಅವ್ರದ್ದು ಜೂನ್ 15.
ಹ್ಞೂ, ಜೂನ್.
ಸೊ ಈಗ ಬ್ಯಾನ್ ಮಾಡಬೇಕು ಅಂತ ಅಂತಿದ್ದಾರೆ ಆ ಸಿನಿಮಾನ.
ಹ್ಞೂ
ಅಂದರೆ ಅವ್ರು ಕ್ಷಮೆ ಕೇಳದೆ ಹೋದರೆ ಬ್ಯಾನ್ ಮಾಡ್ತೀವಿ ಇಲ್ಲಿ ಅಂತ ಹೇಳ್ಬಿಟ್ಟು ಕನ್ನಡ ಪರ ಹೋರಾಟಗಾರರು ಕೂಡ ಆ ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಬಿಡಲ್ಲ ಅಂತ ಅಂತ ಹೇಳ್ತಿದ್ದಾರೆ.
ಹ್ಞೂ
ಅದ್ರ ಬಗ್ಗೆ ಹೇಳೋದಾದ್ರೆ, ಅಂದರೆ ನಿಮಗೂ ತುಂಬ ಟಫ್ ಫೈಟ್ ಇರ್ತಾ ಇತ್ತಾ ಅಕಸ್ಮಾತ್?
ಇಲ್ಲಮ್ಮ, ನಾವು ಅನೌನ್ಸ್ ಮಾಡಿದ್ದೆ ಯಾವಾಗ ಗೊತ್ತಾ? ಮೇ 1ನೇ ತಾರೀಕು.
ಹ್ಮ್
ಅಂದರೆ ಮೇ ಜೂನ್ ಅಲ್ವಾ, ಮೇ ನಾವು ಬಂದು ಈ ಒಂದು ಪಾತ್ ಆಫ್ ಇದು ಪಾರ್ವತಿ ಅಂತ ಒಂದು ಸಾಂಗ್ ಲಾಂಚ್ ಮಾಡ್ತೀವಿ. ಅಲ್ಲಿ ನಾವು 30ನೇ ತಾರೀಕು ಅಂತ ಡೇಟ್ ಹಾಕ್ತೀವಿ. ಅವರು ಬರ್ತಿದ್ದಾರೆ ಅಂತ ಗೊತ್ತಿತ್ತು, ಪರವಾಗಿಲ್ಲ. ಯಾಕಂದ್ರೆ ನಾವು ನಮ್ಮ ಕನ್ನಡ ಸಿನಿಮಾ, ನಮ್ಮ ಸ್ಟೇಟ್ ಇದು, ನಾವು ಹುಟ್ಟಿ ಬೆಳೆದಂಥ ಊರು, ನಮ್ಮ ಸಿನಿಮಾ ಅಂತ ನಾವು ರಿಲೀಸ್ ಮಾಡೋಕೆ ರೆಡಿ, ಪರವಾಗಿಲ್ಲ, ಬೇರೆ ಭಾಷೆ ಸಿನಿಮಾ ತಾನೆ ಅಂತೇಳಿ. ಅದಾದಮೇಲೆ ನಿಮ್ಗೆಲ್ರಿಗೂ ಗೊತ್ತಿದೆ ಇಂಡಿಯಾ ಪಾಕಿಸ್ತಾನದ ಏನು ಅದು ವಾರ್ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ನಾವು ಸರಿ ಬೇಡ, ಇದು ಈ ಟೈಮಲ್ಲಿ ನಾವು ಸೂಕ್ತ ಅಲ್ಲ, ಸಿನಿಮಾ ರಿಲೀಸ್ ಮಾಡೋದು ಸೂಕ್ತ ಅಲ್ಲ ಅಂತೇಳಿ ನಾವೇ ಬಂದು ಇದೆಲ್ಲ ಸ್ಟಾಪ್ ಮಾಡಿ ಬೇಡ ಅಂತ ನಾವು ಸ್ಟಾಪ್ ಮಾಡಿದ್ವಿ. ಅದಾದಮೇಲೆ ಎಲ್ಲ ನಮ್ಮ ದೇವ್ರ ದಯೆಯಿಂದ ಹಿಡಿದು ನಮ್ಮ ಯೋಧರು ಎಲ್ಲ ದಯೆಯಿಂದ ಹಿಡಿದು ನಮಗೆಲ್ಲ ಅದೆಲ್ಲ ಒಂದಿಷ್ಟು ಸರಿ ಹೋದ್ಮೇಲೆ ಸರ್ ರಿಲೀಸ್ ಮಾಡೋಣ ಅಂತ ಬಂದ್ವಿ. ಅವ್ರು ಬರ್ತಿದ್ದಾರೆ ಅಂತ ನಮಗೇನು ಇದಿರಲಿಲ್ಲ, ಯಾಕಂದ್ರೆ ನಾವು ನಮ್ಮ ಕನ್ನಡ ಸಿನಿಮಾ ಮಾಡ್ತಿದ್ವಿ. ಸೊ ಯಾವುದೇ ರೀತಿಯಾಗಿ ನಾವು ಇಂಜರಿಲೇ ಇಲ್ಲ, ಆಯಿತು ಬರಲಿ ಪರವಾಗಿಲ್ಲ ಬರಲಿ ಅಂತೇಳಿ. ಇನ್ಫ್ಯಾಕ್ಟ್ ಅವರು ನರ್ತಕಿಯಲ್ಲಿ ಏನೋ ಬರ್ತಿದ್ದಾರೆ ಅಂದಾಗ ನಾವು ಸಂತೋಷಲ್ಲೇ ಬರೋಣ ಅಂತಿದ್ವಿ.
ಹ್ಮ್
ಯಾಕಂದ್ರೆ ಸಿನಿಮಾ ನನ್ನ ಮೇಲೆ ನಂಬಿಕೆ ಇದೆ. ಆಮೇಲೆ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ ಇದ್ದರೆ ಖಂಡಿತ ಜನ ನೋಡೇ ನೋಡ್ತಾರೆ ಅನ್ನೋದು ನಂಬಿಕೆ ನನಗಿದೆ. ಸೊ ಹಾಗಾಗಿ ನನಗೆ ಇವತ್ತು ಅವರು ಕ್ಷಮಾಪಣೆ ಕೇಳಿದ್ರೆ ಖಂಡಿತ ರಿಲೀಸ್ ಆಗುತ್ತೆ ಅನ್ನೋದು. ಯಾಕಂದರೆ ನಾನು ಕೆಲವು ಟೈಮಲ್ಲಿ ಪ್ರೊಡ್ಯೂಸರ್ಗಳ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ.
ಹ್ಮ್
ಇವತ್ತು ಅವ್ರು ಮಾಡಿರುವಂಥ ಒಂದು ಸಣ್ಣದೊಂದು ಚಿಕ್ಕ ಸ್ಟೇಟ್ಮೆಂಟು ಅದು ಇಷ್ಟು ಇವತ್ತು ಪ್ರೊಡ್ಯೂಸರ್ಗಳ ಮೇಲೂ ತುಂಬ ಪ್ರಭಾವ ಬೀರುತ್ತೆ. ಅದ್ರ ಬಗ್ಗೆನೂ ಅವರು ಗಮನ ವಹಿಸಬೇಕು. ಸೊ ಬಟ್ ಅಂದರೆ ಇದು ಇವತ್ತು ನಾನು ಮಾತಾಡಲೇಬೇಕಾಗಿತ್ತು, ಮಾತಾಡಿದೆ. ಧನ್ಯವಾದಗಳು. ಆ್ಯಂಡ್ ನೀವು ತುಂಬ ಜನ ನೋಡಿರ್ತೀರ, ಯಾಕಂದರೆ ಅದು ಈ ಒಂದು ಟೈಮಲ್ಲಿ ನಾನು ಹೇಳೋದು ಇದೆಲ್ಲ ಅಂತ ಪ್ರತಿಯೊಂದರಲ್ಲೂ ಇವತ್ತೂ ಮೆಸೇಜ್ ಮಾಡಿದಾಗ್ಲೂ ಕನ್ನಡದಲ್ಲೇ ಮಾಡಿರ್ತೀನಿ. ನಾನು ಫೇಸ್ಬುಕ್ ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ಅವತ್ತಿಂದ ಇವತ್ತಿನವರೆಗೂ ಬೆಳೆಸ್ಕೊಂಡ್ಬಂದಿದ್ದೀನಿ. ಸೊ ಕನ್ನಡದ ಮೇಲೆ ನನ್ನ ಇವತ್ತು ನನ್ನ ಜೊತೆ ಎಷ್ಟೊಂದು ಜನ ಕನ್ನಡದ ಹೋರಾಟಗಾರರೆಲ್ಲ ಜೊತೆಲೇ ಇರ್ತಾರೆ. ಸೊ ಅವರೆಲ್ಲ ಹೇಳ್ತಾಯಿದ್ರು, ಇಲ್ಲ ನಾವು ಮಾತಾಡಲೇಬೇಕು ಅಂತ. ನಾನು ಖಂಡಿತ ಅದಕ್ಕೆ ನಾನು ಮಾತಾಡೋಕ್ಕೆ ಬಂದೆ ಅಮ್ಮ.
ಅದೇ ಸರ್.
Thank.